Welcome to Amma's Kitchen Adventures.
Time ಐದು ಗಂಟೆ ಆತು. ಏನರ ತಿನ್ಬೇಕು ಅನ್ಸತೈತಿ ಈಗ. ನೋಡೋಣ ಅಮ್ಮ ಏನಾರ ಮಾಡ್ತಾಳನ ಅಂಥೇಳಿ. ಏನು ಮಾಡತ್ತಿ ಅಮ್ಮ?
ಇವತ್ತು ತುಪ್ಪ ಹಾಕಿದ ಮೈಸೂರು ಪಾಕ್ ಮಾಡ್ತೇನೆ ನೋಡಪ್ಪ.
ಓ, ತುಪ್ಪ ಹಾಕ್ದಂಗೆ. ಅದು ಹೆಂಗದು ತುಪ್ಪ ಹಾಕ್ದಂಗೆ ಮಾಡೋದು?
ಅದು ಬರೀ ಎಣ್ಣೆ ಹಾಕಿ ಮಾಡೋದು ತೋರಿಸ್ತೇನೆ ನೋಡಿ ಮಾಡೋದು. ಅದಕ್ಕೆ
ಏನೇನು ಹೇಳ್ಬಿಡು ಒಂದು ಸಲ, ಏನೇನು ಬೇಕು ಅವಕ್ಕೆ?
ಕಡಲೆ ಹಿಟ್ಟು ಬೇಕು, ಎರಡು ಕಪ್ಪು ಎಣ್ಣೆ ಬೇಕು, ಒಂದು ಕಪ್ಪು ಕಡಲೆ ಹಿಟ್ಟು ಬೇಕು.
ಹ್ಞೂ, ಇಷ್ಟಾನೇ ಈಗ?
ಹ್ಞೂ.
ಹಾಂ, ಸ್ಟಾರ್ಟ್ ಮಾಡಿಬಿಡು ಹಂಗಾರೆ.
ಎಣ್ಣೆ ಕಾಯಿಸ್ಕೋಬೇಕು ಫಸ್ಟು. ಕಪ್ಪು ಎಣ್ಣೆ ಹಾಕ್ತೇನೆ ನೋಡಪ್ಪ ಈಗ.
ಹ್ಞೂ.
ಎಣ್ಣೆ ಕಾಯಿಸ್ಕೋಬೇಕು.
ಹ್ಞೂ.
ಒಂದು ಕಡೆ ಇದು ಹಿಟ್ಟಿಗೆ ಚೂರು ತುಪ್ಪ ಹಾಕಿ ಕಲಸ್ಕೋಬೇಕು. ಹಾಕಿ ಇದನ್ನು ಕಲಸ್ಕೋಬೇಕು. ಹಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕಿ ಇದನ್ನೆಲ್ಲ ಕೈ ಆಡಿಸ್ಕೋಬೇಕು. ಒಂದು ಕಡೆ ಎತ್ತಿಟ್ಕೋಬೇಕು ಹಿಟ್ಟು. ಅಲ್ಲಿಂದ ಒಂದು ಬೌಲು ಸಕ್ಕರೆ ಹಾಕಿ ಒಂದು ಎಳೆ ಪಾಕ ಮಾಡ್ಕೋಬೇಕು. ಅಷ್ಟು ನೀರು ಹಾಕ್ಕೋಬೇಕು. ಸಕ್ಕರೆ ಒಂದು ಎಳೆ ಪಾಕ ಮಾಡ್ಕೋಬೇಕು. ಒಂದು ಕಡೆ ಎಣ್ಣೆ ಕಾಯ್ತಾ ಇರಬೇಕು, ಒಂದು ಕಡೆ ಪಾಕ ಮಾಡ್ಕೋಬೇಕು. ಒಂದೆಳೆ ಪಾಕ ಬರೋ ಮಟ್ಟ ಕೈ ಆಡಿಸ್ಬೇಕು. ಇತ್ತಾಗ ಎಣ್ಣೆ ಕಾಯ್ತಾ ಇರಬೇಕು.
ಒಂದೆಳೆ ಪಾಕ್ ಬಂತು. ಈಗ ಹಿಟ್ಟು ಹಾಕಿ ತಿರ್ಕೋಬೇಕು, ಗಂಟಿಲ್ದಂಗೆ, ಸ್ವಲ್ಪ ಗಂಟಿಲ್ದಂಗೆ ತಿರುಗ್ಬೇಕು ಅದನ್ನು. ಈ ಹಂತದೊಳಗೆ ಎಣ್ಣೆ ಹಾಕಿ ತಿರುಗ್ಕೋಬೇಕು. ಎಣ್ಣೆ ಹಾಕಿ ಕೈ ಬಿಡದಂಗೆ ಕೈ ಆಡಿಸ್ಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ತಿರುಗಬೇಕು. ಇದನ್ನು ಎಷ್ಟು ತಿರುಗಾಡಿಸ್ತೇವೆ ಅಷ್ಟು ಸ್ಮೂತಾಗಿ ಬರ್ತದೆ. ಹಿಂಗೆ ಹಿಟ್ಟಿನ್ಯಾಗ ಬಬಲ್ಸ್ ಬರ್ತೈತೆ.
ಈ ಹಿಟ್ಟಿನಾಗಿನ ಎಣ್ಣೆ ಬಿಡೋ ತನಕನೂ ಕೈ ಆಡಿಸ್ತಾ ಇರ್ಬೇಕು. ಎಣ್ಣೆ ಮುಗಿಯೋ ತನಕನೂ ಎಣ್ಣೆ ಹಾಕಿ ಕೈ ಆಡಿಸ್ಕೊಂಡು ತಿರುಗಿಸ್ತಾ ಇರಬೇಕು. ತಳ ಬಿಡೋ ತನಕ ತಿರುಗಿಸ್ಬೇಕು. ಈ ತಳ ಬಿಡಾಕತ್ತಂದ್ರೆ ಹಿಟ್ಟು ಮುಗಿತಾ ಬಂತಂತ ಅರ್ಥ. ಈಗ ಆತು ನೋಡಪ್ಪ.
ರೆಡಿ ಆತಾ?
ಹ್ಞೂ, ರೆಡಿ ಆತು ನೋಡಿ. ತಳ ಬಿಡತ್ತಂದ್ರೆ ಆತಂತ. ಈಗ ಒಂದು ತಟ್ಟೆಗೆ ಹಚ್ಬೇಕು. ತುಪ್ಪ ಹಚ್ಚಿ ಅದಕ್ಕೆ
ಇದೇ ಎದಕ್ಕೆ ಹಾಕೋದು ಈಗ?
ಇದು ತಳ ಹತ್ತಬಾರ್ದಂತ ತುಪ್ಪ ಹಚ್ಚೋದು. ತುಪ್ಪ ಹಚ್ಚಿ ಇದಕ್ಕೆ ಹಾಕ್ಕೊಂಬಿಡೋದು.
ಹ್ಞೂ
ಕೊನೆಯ ಹಂತಕ್ಕೆ ಏಲಕ್ಕಿ ಹಾಕ್ಕೋಬೇಕು.
ನೋಡಿ, ಎಲ್ಲ ಬಿಟ್ಟು ನೋಡಿ, ತಳ ತಳ ಎಲ್ಲ ಬಿಟ್ಟಾಗ ಆಯ್ತು ಅಂತ ಅರ್ಥ. ಈಗ ಈಗ ಪ್ಲೇಟಿಗೆ ಹಾಕೋತೀವಿ ನೋಡಿ.
ಪ್ಲೇಟಿಗೆ ಹಾಕೊಂಡು ತಿಂದ್ಬಿಡೋದನ್ನ ಈಗ.
ಈ ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ಎಲ್ಲ ಸಮ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ ಆರಬೇಕಿದು. ಆರಿಂದ ಆಮೇಲೆ ಕಟ್ ಮಾಡ್ಕೋಬೇಕು. ಈಗ ಸ್ವಲ್ಪ ಯಾವ ಸೇಪ್ ಬೇಕು ಆ ಸೇಪ್ ಕೊರ್ಕೊಂಡು ಆರಕ್ಕೆ ಬಿಡ್ಬೇಕು.
ಎಷ್ಟೊತ್ತು ಬಿಡೋದು ಇದನ್ನ ಹಾರಾಕೀಗ?
ಒಂದು ಅರ್ಧ ಗಂಟೆ ಬಿಟ್ಟರೆ ಮುಗೀತು. ಆಯ್ತು ನೋಡಪ್ಪ, ನಿನ್ನ ತುಪ್ಪದ ಇಲ್ದನ ಮೈಸೂರು ಪಾಕ್ ರೆಡಿ ಆಯಿತು.
ಹ್ಞೂ, ಅಂದ್ರೆ ಒಂದು ಇಪ್ಪತ್ತು ನಿಮಿಷನೇ ಮಾಡ್ಕೊಬೋದು ಇದನ್ನು ಜಲ್ದಿ ನಮ್ಮ ಮನ್ಯಾಗ.
ಹಾಂ ಬಾಪವನ ಸ್ಮೂತಾಗ ಮೈಸೂರು ಪಾಕ್ ರೆಡಿ ಆಗೈತಿ ನೋಡಪ್ಪ, ಹೆಂಗಾಗೈತಿ ನೋಡು.
ಹ್ಞೂ, ರೆಡಿ ಆತಾ ಈಗ?
ರೆಡಿ ಆಯಿತು, ಸ್ಮೂತಾಗಿ ಆಗೈತಿ
ಹ್ಞೂ, ನಾನು ಒಂದು ಟೇಸ್ಟ್ ಮಾಡಿ ನೋಡೇ ಬಿಡ್ತೇನೆ ಈಗ.
ನೋಡಿ, ಹೇಳು ಹೆಂಗಾಗೈತಿ.
ಹ್ಞೂ, ಮಸ್ತಾಗೈತಿ, ಭಾರಿ ಆಗೈತಿ,
ಹ್ಞೂಪ್ಪ,
ಮಸ್ತಾಗೈತಿ. ನೀನು ತಿನ್ನ.
ಸ್ಮೂತಾಗ ಚಲೋ ಆಗೈತಿಲ್ಲ.
ಹ್ಞೂ,
ತುಪ್ಪ ಇಲ್ದ ಈ ಥರ ಮಾಡ್ಕೊಂಡು ತಿನ್ನಬೇಕು. ಬಾಯಾಗಿಟ್ರೆ ಕರ್ಗೋಂಗಾಗೈತೆ ನೋಡಿ.
ಮಸ್ತಾಗೈತಿ.
Hey everyone, if you like this, give it a big thumbs up. Make sure to share and subscribe, and don't forget to hit that bell icon for notifications.